ಓಲ್ಡ್ is gold ಈ ಮಾತು ಸಾರ್ವಕಾಲಿಕ ಸತ್ಯ. ಇದೀಗ ಈ ಮಾತನ್ನು ಕನ್ನಡ ಚಿತ್ರರಂಗ ಮತ್ತೊಮ್ಮೆ ಪ್ರೂವ್ ಮಾಡಿದೆ. ಹೌದು, ಈಗಾಗಲೇ ಕನ್ನಡದ ಹಳೆಯ ಸೂಪರ್ ಹಿಟ್ ಹಾಡುಗಳನ್ನು ರಿಮೇಕ್ ಮಾಡಿ ಅದಕ್ಕೆ ಹೊಸ ಟಚ್ ಕೊಟ್ಟು ಅನೇಕ ಸಿನಿಮಾಗಳಲ್ಲಿ ಬಳಸಿರುವುದನ್ನು ನಾವು ನೋಡಿದ್ದೇವೆ. ಇದೀಗ ಈ ಲಿಸ್ಟಿಗೆ ಮತ್ತೊಂದು ಹಾಡು ಸೇರ್ಪಡೆಯಾಗುತ್ತಿದೆ. ಆ ಹಾಡು ಬೇರೆ ಯಾವುದೂ ಅಲ್ಲ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ಸುಧಾರಾಣಿ ಅವರ ನಟನೆಯ ನಿನ್ನಾಣೆ ನಾನು ಬೆಂಕಿಯಲ್ಲಿ ತಂಪು ಕಂಡೆನು. ಈ ಹಾಡನ್ನು ಇದೀಗ ಕನ್ನಡ ಚಿತ್ರರಂಗದ ದೊಡ್ಡಮನೆ ಕುಡಿ ವಿನಯ್ ರಾಜ್ಕುಮಾರ್ ಅವರ ಬಹುನಿರೀಕ್ಷಿತ ಸಿನಿಮಾ ಗ್ರಾಮಾಯಣದಲ್ಲಿ ಹೊಸ ಟಚ್ ಕೊಟ್ಟು ರೀಮೇಕ್ ಮಾಡಿ ಬಳಸಿಕೊಳ್ಳಲಾಗಿದೆ. ಹೌದು, ಈಗಾಗಲೇ ಈ ಹಾಡು ಬಿಡುಗಡೆಯಾಗಿದ್ದು ಹದಿಮೂರು ಲಕ್ಷಕ್ಕೂ ಅಧಿಕ ವ್ಯೂಸ್ ಪಡೆದಿದೆ. ಬೆಂಕಿ ಸಾಂಗ್ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಎಬ್ಬಿಸುತ್ತಿದ್ದು, ಹಾಡಲ್ಲಿ ವಿನಯ್ ರಾಜ್ಕುಮಾರ್ ಮತ್ತು ಜೊತೆ ಜೊತೆಯಲ್ಲಿ ಧಾರಾವಾಹಿ ಖ್ಯಾತಿಯ ಮೇಘಾ ಶೆಟ್ಟಿ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಯೂನಿಕ್ ಡ್ಯಾನ್ಸ್ ಮೂವ್ಸ್ ಹಾಡಲ್ಲಿದ್ದು ಕಲರ್ಫುಲ್ ಸಾಂಗ್ ಸದ್ಯ ಟ್ರೆಂಡ್ ಆಗ್ತಿದೆ. ಬೆಂಕಿ ಹಾಡಿಗೆ ಪೂರ್ಣಚಂದ್ರ ತೇಜಸ್ವಿ ಸಂಗೀತವಿದ್ದು ಕಪಿಲ್ ಕಪಿಲನ್ ಮತ್ತು ಐರಾ ಉಡುಪಿ ಧ್ವನಿಯಾಗಿದ್ದಾರೆ. ಇನ್ನು ದೇವನೂರು ಚಂದ್ರ ನಿರ್ದೇಶನದ ಈ ಚಿತ್ರ ಕೆಲ ವರ್ಷಗಳ ಹಿಂದೆ ಸೆಟ್ ಏರಿತ್ತು. ಅಂದುಕೊಂಡಂತಾಗಿದ್ದರೆ ಇಷ್ಟೊತ್ತಿಗೆ ರಿಲೀಸ್ ಆಗಬೇಕಿತ್ತು. ಆದರೆ ಕೆಲ ಕಾರಣಗಳಿಂದ ಶೂಟಿಂಗ್ ವಿಳಂಬವಾಗಿತ್ತು. ಸದ್ಯ ಚಿತ್ರೀಕರಣ ಪೂರ್ಣಗೊಳಿಸಿರುವ ತಂಡ ಚಿತ್ರವನ್ನು ತೆರೆ ಮೇಲೆ ತರಲು ಸಿದ್ಧತೆ ನಡೆಸುತ್ತಿದೆ.